ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಅದು ಟಾಟಾ ಟಿಪ್ಪರ್ ಅಲ್ಲ ಗಾಡಿ ಕಳಿಸಿರೋದು?
ಹೌದೌದು, ಟಾಟಾ ಅಲ್ಲ ಅದು ಅದು ಟಾಟಾ ಅಲ್ಲ, ಮಹೇಂದ್ರ ಬೆನ್ಸು.
ಟಾಟಾ ಮಹೇಂದ್ರ ಮಹೇಂದ್ರನಾ?
ಹೌದು,
ಮಹೇಂದ್ರದಲ್ಲಿ ಯಾವ್ದು ಗಾಡಿ?
ಮಹೇಂದ್ರ ಬ್ಲಾಜೋ
ಬ್ಲಾಗೋ.
ಬ್ಲಾಜೋ ಬ್ಲಾಜೋ ಅದು ಹದಿನೇಳು ಮಾಡಲು.
ಮಾಡಲ್ ಎಷ್ಟು ಗಾಡಿ ಇದು? ಓನರ್ ಎಷ್ಟಾಗಿದ್ದಾರೆ?
ಎರಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಆ, ಎಲ್ಲ ಇದು ಎನ್ ಒ ಸಿ ತೆಗೆದು ಕೊಡ್ತೀನಿ. ಅದು ಕೇರಳ ಇರೋದು, ಎನ್ ಒ ಸಿ ತೆಗೆದು ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀನಿ.
ಕೆ ಎಲ್ ಇದು ಕೇರಳದಲ್ಲಿ ಇರೋದು?
ಆ, ಕೇರಳದಲ್ಲಿ ಅಲ್ಲ ಇರುವುದು, ಮಡಿಕೇರಿಯಲ್ಲಿ. ಅದು ಕೇರಳ ಪಾಸಿಂಗ್ ಅಲ್ಲಿ ಇದೆ.
ಮಡಿಕೇರಿ. ಹಾಂ ಹಾಂ ಕೆ ಎಲ್ ಪಾಸಿಂಗ್ ಗಾಡಿನಾ?
ಆ, ಅದು ಎನ್ ಒ ಸಿ ಯಾರ ಹೆಸರಿಗೆ ಬೇಕು ಅವರಿಗೆ ಎನ್ ಒ ಸಿ ತೆಗೆದು ಕೊಡ್ತೀನಿ, ಫುಲ್ ಕ್ಲಿಯರ್ ಮಾಡಿಬಿಟ್ಟು.
ಏನು ಸೀಸನ್ ಕೊಡ್ತೀರಾ?
ಹಾಂ,
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
Running hundred percent full guarantee.
Ten tyre condition, ಟೈರ್ಗಳು?
Tyre ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಒಂದು
ಎಷ್ಟು ಟನ್ ಟನ್ನೇಜ್ ಎಷ್ಟು ಪಾಸಿಂಗ್ ಇದೆ ಗಾಡಿ?
ಟನ್ನೇಜ್ ಪಾಸಿಂಗ್ ಅದು ಆರ್ ಸಿ ನೋಡಬೇಕು. ಅದು ಇಪ್ಪ ಮೂವತ್ತು ಟನ್ ವರೆಗೆ ಹೊಡಿಬೋದು, ಒಂದು ಇಪ್ಪತ್ತೆರಡು ಇರ್ಬೋದು ಅಂತ.
ಹ್ಞೂ ಮೈಲೇಜ್ ಒಂದು ಎರಡು ಮೂರು ನಾಲ್ಕು ಕೊಡ್ತದ?
ಹ್ಮ್ ಮ- ಅದ್ರದ್ದು ಮಾಮೂಲಿ ಮೈಲೇಜ್ ಅದು ಕಂಪನಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಸರ್ ಅದರದ್ದು ಮೈಲೇಜ್ಗಳೆಲ್ಲ ಟೆನ್ ವೀಲ್ಗೂ ಕಂಪನಿ ಕೊಡ್ತಾರಲ್ಲ.
ಹ್ಞೂ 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 ಇವಾಗ ಎಲ್ಲಿದ್ದು ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ಮಡಿಕೇರಿ.
ಮಡಿಕೇರಿ ಆಯ್ತಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ನಮಗೆ ಹದಿನಾಲ್ಕು ಲಾಸ್ಟು, ಹದಿನೇಳು ಮಾಡಲು, A C cabin.
ಎಷ್ಟು? ಹದಿನಾಲ್ಕು ಹೇಳ್ A C cabin ಬರ್ತದೆ.
ಹ್ಮ್
ಹದಿನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು ಹತ್ತು ಇಪ್ಪತ್ತು ಕಡಿಮೆ ಮಾಡ್ಬೋದು ಅಷ್ಟೇ.
ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹ್ಮ್
ಈಗ ಹೇಳ್ತಿರೋದು ಹದಿನಾಲ್ಕು ಲಕ್ಷನಾ?
ಹ್ಮ್ ಹದಿನಾಲ್ಕು ಲಕ್ಷ.
ಮಹೀಂದ್ರ ಟಿಪ್ಪರ್ ಬರುತ್ತಲ್ಲ ಅದು?
ಹ್ಮ್ time Mahindra ten wheel tipper Blazo.
ಎಷ್ಟು ವೀಲರ್ ಇದು ಗಾಡಿ?
ಏನಣ್ಣ?
ವೀಲರ್ ಎಷ್ಟು ಗಾಡಿ ಇದು? ಎಷ್ಟು wheel?
Ten wheel ten wheel.
Ten wheel ಬರ್ತದಾ?
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಓಕೆ ಮಾಡಿ.